ಸರ್, ಎಲ್ಲಿಂದ ಮಾತಾಡ್ತಾ ಇರೋದು?
ಜಂಬೆಕೊಪ್ಪ,
ಯಾವ ತಾಲೂಕು?
ಸಾಗರ ತಾಲೂಕು.
ಶಿವಮೊಗ್ಗ ಡಿಸ್ಟಿಕ್ಕು.
ಹಾಂ.
ಸರ್, ಎಷ್ಟು ಚೀಲ ಹಾಕಿದ್ರಿ ಇದಕ್ಕೆ?
ಇದಕ್ಕೆ ಏನೋ ಒಂದು 10 ಚೀಲನ ಹಾಕಿದಾವೆ ಏನೋ ಇದು ಸಸಿ.
ಹಾಂ, ಚೀಲ ಹಾಕಿದ್ರಿ.
ಹಾಂ ಹ್ಞೂ ಹಾಕೇನೋ ಒಂದು 3 ತಿಂಗಳು ಆಗಿರೋದು, 2 ತಿಂಗಳು ಆಗಿರೋದು.
ಎಷ್ಟು ದಿನ ಆಯ್ತು ಹಾಕಿ? ಯಾವ್ದು ಹಾಕಿದ್ರಿ?
ಸಮೃದ್ಧಿ ಗೊಬ್ಬರ ಹಾಕೈತಿ.
ಹಾಂ, ಹಾಕಿದ್ಮೇಲೆ ಏನು ಬದಲಾವಣೆ ಆಯಿತು?
ಹ್ಞೂ. ಸ್ವಲ್ಪ ಹಸಿರು ಮಗ ಬಂದು
ಹಸಿರು ಮುಖ ಬಂದಿದೆ, ಕಾಂಡೆಲ್ಲ ಚೆನ್ನಾಗಿ ದಪ್ಪ ಬಂದಿದೆ.
ಹ್ಞೂ ಹ್ಞೂ.
ಸರ್, ಸಮೃದ್ಧಿ ಗೊಬ್ಬರ ಹಾಕಿದ್ಮೇಲೆ ಏನು ಬದಲಾವಣೆ ಆಯಿತು?
ಬದಲಾವಣೆ ಅಂದರೆ ಎರೆಹುಳ ತಯಾರಾಗಿದೆ,
ನೋಡಿಸಿ.
ಇಲ್ಲಿದೆ.
ಹಾಂ ಹಾಂ, ಎರೆಹುಳ ಎಲ್ಲ ಇದಾಗಿದೆ.
ಹ್ಞೂ
ಹಾಂ ಹ್ಞೂ ಹಾಂ ಹಾಂ, ಗಡ್ಡ ಸಣ್ಣ ಬಂದಿದೆ.
ಹ್ಞೂ. ಮತ್ತು ಗಣ್ಣು ಸಣ್ಣ ಬಂದಿದೆ. ಹಾಂ.
ಹಾಂ
ಮತ್ತು ಹಸಿರು ಮುಖ ತಿರುಗಿದೆ.
ಹಾಂ, ಹಸಿರು ಮುಖದ ಎಷ್ಟು ದಿನಕ್ಕೆ ತಿರುಗ್ತು?
ಅದೊಂದು 15-20 ದಿವಸದ ಒಳಗೆ ತಿರುಗೋದಲ್ಲ ಅದು, 15-20 ದಿವಸದ ಮೇಲೆ ಅದು.
ಹಾಂ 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 ಹಾಂ, ಸರಿ ಸರ್, ಈಗ ಹೇಗೆ ಅನಿಸ್ತಿದೆ ಹಾಕಿ?
ಹ್ಞೂ. ಹಾಕಿದರೆ ಅಡ್ಡಿಲ್ಲ ಅನ್ನಿಸ್ತದೆ.
ಅಡ್ಡಿಲ್ಲ.
ಹಾಂ.
ಇಲ್ಲಿನ ರೈತರು ಏನು ಹೇಳಕ್ಕೆ ಏನು ಬಯಸ್ತೀರಾ?
ನಾವು ಅಲ್ಲ, ಇನ್ನು ಮುಂದೆ ಮಾಡ್ಬೋದು ಅನ್ನೋದನ್ನು ಬಯಸ್ತೇವೆ.
ಹಾಂ, ಅಲ್ಲ, ಇಲ್ಲಿನ ರೈತರಿಗೆ ಏನು ಹೇಳ್ತೀರಾ? ಹಾಂ, ಹಾಕ್ಬೋದಾ ಅಂತ?
ರೈತರು ಹೇಳ್ತಾರೆ ಇದೇ ಮತ್ತೆ.
ಹಾಂ, ಹಾಕ್ಬೋದಾ ಅಂತ ಹೇಳ್ತೀರಾ?
ಹ್ಞೂ. ಹಾಂ, ಹಾಕ್ಬೋದು ಅಂತ ಹೇಳ್ತೀವಿ.
ಸರಿ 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 ಸರ್, ಆಯಿತು.
ಹಾಂ.
ನಮಸ್ಕಾರ ರೈತ ಬಾಂಧವರೇ, ಈ ಅಡಿಕೆ ತೋಟಕ್ಕೆ ಸಮೃದ್ಧಿ ಗೊಬ್ಬರ ಕೊಟ್ಟಿದ್ದೀವಿ. ಸಮೃದ್ಧಿ ಗೊಬ್ಬರ ಬಳಸಿ 2.5ರಿಂದ 3 ತಿಂಗಳಾಗಿದೆ. ಆಗಲೇ ಜೀರೋ ಕಲ್ಟಿವೇಶನ್ ಎರೆಹುಳುಗಳು ಯಾವ ಥರ ಸೃಷ್ಟಿಯಾಗಿದೆ ಅಂದರೆ ನೀವೇ ನೋಡ್ಬೋದು. ಇನ್ನು ಹೆಚ್ಚಿನ ಕೃಷಿ ಮಾಹಿತಿಗೆ ಈ ನಂಬರ್ಗೆ ಸಂಪರ್ಕಿಸಿ.